ನಮಸ್ತೆ ಗೆಳೆಯರೇ, sandalwood ದೂದ್ ಪೇಡ ಖ್ಯಾತಿಯ ನಟ diganth ಅವರು ಹಿರಿಯ ನಟ ಅಚ್ಯುತ್ ಕುಮಾರ್ ಅವರಿಗೆ ಕಾಲ್ ಮಾಡಿ ಅಚ್ಯುತ್ ಅಣ್ಣ ಎನ್ನುತ್ತಾರೆ. ಆ ಕಡೆಯಿಂದ ಅಚ್ಯುತ್ ಕುಮಾರ್ ಅವರು diganth ಅವರೇ ಹೇಳಿ ಹೇಗಿದ್ದೀರಾ ಎನ್ನುತ್ತಾರೆ. ಅದಕ್ಕೆ diganth ಚೆನ್ನಾಗಿದ್ದೀನಿ, ತಾವು ಹೇಗಿದ್ದೀರಾ ಎಂದು ಕೇಳಿ ಬಳಿಕ ಇಲ್ಲಿ ಯಾರೋ ನಿಮಗೆ ಹಾಯ್ ಹೇಳ್ಬೇಕಂತೆ ನೋಡಿ ಎಂದು ನಟಿ ನಿರೂಪಕಿ ಅನುಶ್ರೀ ಅವರಿಗೆ ತಮ್ಮ ಮೊಬೈಲ್ ಕೊಡುತ್ತಾರೆ. diganth ಮೊಬೈಲ್ ತೆಗೆದುಕೊಂಡ anchor ಅನುಶ್ರೀ, ಹಾಯ್, ನಾನು ಬ್ಯಾಂಕಾಕ್ನಲ್ಲಿ ನಿಮಗೆ ಸಿಕ್ಕಿದ್ದೆ, ನಾನು ಬೆಂಗಳೂರಿನ ಹುಡುಗಿ ಅಂತ ನಿಮಗೆ ಪರಿಚಯ ಮಾಡ್ಕೊಂಡಿದ್ದೆ, ನೀವು ನನ್ನ ಮಾತಾಡಿಸಿದ್ರಿ, ನನ್ನ ನಿಮ್ಮ ನಂಬರ್ ನನಗೆ ಕೊಟ್ಟು ನೈಟ್ ಮೆಸೇಜ್ ಮಾಡು ಅಂತ ಹೇಳಿದ್ರಿ ಎಂದು ಹೇಳುತ್ತಾರೆ. ಅತ್ತ ಕಡೆಯಿಂದ ಶಾಕ್ ಆದವರಂತೆ ನಟ ಅಚ್ಯುತ್ ಅವರು ನೈಟಾ ಎನ್ನಲು ಅಲ್ಲಿ ಅನುಶ್ರೀ ಪಕ್ಕದಲ್ಲಿರುವಂತಹ ನಟ diganth, ಲೂಸ್ ಮಾದ ಖ್ಯಾತಿಯ ಯೋಗಿ ಹಾಗೂ ಇತರರು ಬಿದ್ದು ಬಿದ್ದು ನಗುತ್ತಾರೆ. ಅವರೆಲ್ಲರ ನಗುವನ್ನು ತಿಳಿದ ನಟ ಅಚ್ಯುತ್ ಅವರು ಅದೇನೆಂದುಕೊಂಡರೋ ಏನೋ ಗೊತ್ತಿಲ್ಲ, ಹಲೋ, ನಿಮ್ಮ ವಾಯ್ಸ್ ಗೊತ್ತಾಗುತ್ತಿಲ್ಲ, ನೀವು ಯಾವ ಚಾನೆಲ್ನವರು ಎಂದು ಮುಗ್ಧರಂತೆ ಕೇಳುತ್ತಾರೆ. ಅಚ್ಯುತ್ ಮಾತನ್ನು ಕೇಳಿ ಅಲ್ಲಿದ್ದ ಎಲ್ಲರೂ ನಕ್ಕಿದ್ದೇ ನಕ್ಕಿದ್ದು. diganth ಮೊಬೈಲಿನಿಂದ anchor ಅನುಶ್ರೀ ಮಾಡಿದ್ದ ಫ್ರಾಂಕ್ ಕಾಲ್ಗೆ ನಟ ಅಚ್ಯುತ್ ಅವರು ಬೆಸ್ತು ಬಿದ್ದಿದ್ದಾರೆ. ಅವರ ಫಜೀತಿ ನೋಡಿ diganth, ಅನುಶ್ರೀ, loosemadayogi ಹಾಗೂ ಎಲ್ಲರೂ ತಮಾಷೆಯಾಗಿ ತಗೊಂಡು ಎಂಜಾಯ್ ಮಾಡಿದ್ದಾರೆ. ಈ ಫ್ರಾಂಕ್ ಕಾಲ್ ವಿಡಿಯೋಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದ್ದು, ಅದನ್ನು ನೋಡಿ ಎಲ್ಲರೂ ಬಿದ್ದು ಬಿದ್ದು ನಗುತ್ತಿದ್ದಾರೆ. anchor ಅನುಶ್ರೀ ಅವರ ಸಮಯ ಪ್ರಜ್ಞೆ, ಧ್ವನ ಬದಲಾಯಿಸಿ ಮಾತನಾಡುವ ಪ್ರತಿಭೆ ಹಾಗೂ ತಮಾಷೆ ಮಾಡಿ ಕಾಲೆಳೆದು ಎಲ್ಲರನ್ನೂ ನಗಿಸಿ ತಾವು ನಕ್ಕು ಎಂಜಾಯ್ ಮಾಡುವ ರೀತಿಗೆ ಎಲ್ಲರೂ ಫೀದಾ ಆಗಿದ್ದಾರೆ. ಹಾಗೆ anchor ಅನುಶ್ರೀರವರ ಪೋಸ್ಟ್ ನೆಚ್ಚಿ ಹಲವರು ಕಾಮೆಂಟ್ ಮಾಡಿದ್ದಾರೆ. diganth, ಲೂಸ್ ಮಾದ ಎಲ್ಲರೂ ಮಾತನಾಡುವ ರೀತಿ ಸಖತ್ ಫನ್ನಿಯಾಗಿ.